Praise the Lord, hallelujah. ಕರ್ತನಾಮಕ್ಕೆ ಮಹಿಮೆ ಆಗಲಿ. ಈ ದಿನದ ದೇವರ ವಾಕ್ಯದ ದೇವರ ವಾಕ್ಯವನ್ನು ನಾವು ಕೇಳುವರಾಗಿರೋಣ. ಜ್ಞಾನೋಕ್ತಿಗಳು ಒಂದನೇ ಅಧ್ಯಾಯದಲ್ಲಿ ನಾವು ನೋಡುವಾಗ, ಇದು ಇಸ್ರಾಯೇಲರ ಅರಸನಾಗಿದ್ದ ದಾವೀದನ ಮಗನಾಗಿದ್ದ ಸೊಲೊಮೋನನ ಈ ಜ್ಞಾನೋಕ್ತಿಗಳಾಗಿದ್ದಾವೆ. ಈ ಜ್ಞಾನೋಕ್ತಿಗಳು ದೇವರ ಪವಿತ್ರಾತ್ಮನ ವರದಿಂದ ದೊರಕಿದಂಥವಾಗಿದ್ದಾವೆ. ಇವು ಯೌವನಸ್ಥರಿಗೂ ಚಿಕ್ಕ ಮಕ್ಕಳಿಗೂ ಎಲ್ಲ ವರ್ಗದ ಜನರಿಗೂ ಇದು ತಿಳುವಳಿಕೆ, ವಿವೇಕ, ಬುದ್ಧಿ, ಜ್ಞಾನ ಎಲ್ಲವೂ ಹೊಂದತಕ್ಕಾದ ನುಡಿಗಳಾಗಿವೆ. ಜ್ಞಾನಿಗಳ ನುಡಿಗಳಾಗಿವೆ, ಒಗಟುಗಳಾಗಿದ್ದಾವೆ, ಗಾದೆಗಳಾಗಿದ್ದಾವೆ, ಇವು ಸಾಮ್ಯ ರೂಪದವಾಗಿದ್ದಾವೆ ಎಂಬುದಾಗಿ ಈ ಜ್ಞಾನೋಕ್ತಿ ಪುಸ್ತಕದಲ್ಲಿ ಜ್ಞಾನಿಯಾಗಿದ್ದ ಸೊಲೊಮೋನನು ಒಳ್ಳೆಯ ಅದ್ಭುತವಾಗಿ ಈ ರೀತಿ ಹೇಳಿದ್ದಾನೆ. ಒಂದನೇ ಅಧ್ಯಾಯ ಎರಡನೇ ವಚನವಾಗಿ ನಾವು ನೋಡುವಾಗ, ಈತನ ಜ್ಞಾನೋಕ್ತಿಗಳು ಜನರ ಜ್ಞಾನವನ್ನು, ಶಿಕ್ಷೆಯನ್ನು ಪಡೆದು ಬುದ್ಧಿವಾದವನ್ನು ಗ್ರಹಿಸುವಂಥದ್ದಾಗಿದೆ. ಇನ್ನು ಹೇಳುವಂಥ ಜ್ಞಾನೋಕ್ತಿ ಮಾತುಗಳು, ಸಾಮ್ಯವಾದ ರೂಪದ ನುಡಿಗಳು, ಗಾದೆ ರೂಪವಾದ ನುಡಿಗಳು, ಜ್ಞಾನಿಯ ನುಡಿಗಳು, ಒಗಟುಗಳು ಅವು ಬುದ್ಧಿಯ ವಾದಗಳನ್ನು ಗ್ರಹಿಸತಕ್ಕ ಹಾಗೆ ಈ ವಾಕ್ಯಗಳು ಬರೆದಾಕಿದೆ. ಅಂದರೆ ವಿವೇಕ ಮಾರ್ಗವನ್ನು ಹೇಳುವ ಹಾಗೆ, ಅಂದರೆ ನೀತಿ, ನ್ಯಾಯ, ಧರ್ಮಗಳಲ್ಲಿ ಶಿಕ್ಷಿತರಾಗುವಂಥ, ಅಂದರೆ ಕಲಿಯುವಂತೆ, ನೀತಿ, ನ್ಯಾಯ, ಧರ್ಮವನ್ನು ಕಲಿಯುವಂಥ ಒಂದು ಈ ಜ್ಞಾನೋಕ್ತಿಗಳಾಗಿದ್ದಾವೆ. ಸೊಲೊಮೋನನು ಅವನು ಸುಮ್ಮನೆ ಬರೆದಿಲ್ಲ, ಆತನಿಗೆ ವರವನ್ನು ಕೊಟ್ಟ. ಯಾಕಂದರೆ ಇವು ಮೂಢರಿಗೆ ಜಾಣತನವನ್ನು ಮೂಡಿಸುತ್ತೆ, ಮೂಢರಿಗೆ ಜಾಣತವನ್ನು ಜಾಣತನವನ್ನು ಕೊಡುವಂಥ ವಾಕ್ಯಗಳಾಗಿದ್ದಾವೆ. ಈ ಜ್ಞಾನೋಕ್ತಿಯಲ್ಲಿ ಬರೆದಂಥ ಪ್ರತಿಯೊಂದು ವಾಕ್ಯಗಳು ಮೂಢರಿಗೆ ಉಪಯೋಗವಾಗುವಂತೆ, ನ್ಯಾಯ, ನೀತಿ, ಧರ್ಮ ಅನ್ನೋರಿಗೆ ಇನ್ನೂ ಕಲಿಯುವಂಥ ವಾಕ್ಯಗಳಾಗಿದ್ದಾವೆ ಜ್ಞಾನೋಕ್ತಿದಲ್ಲಿ. ಸೊಲೊಮೋನನು ಒಳ್ಳೆಯ ರೀತಿಯಾಗಿ ತನ್ನ ಆ ದೇವರ ದಯದಿಂದ, ಆ ದೇವರ ವರಗಳಿಂದ ಆತನು ನಮಗೆ ತಿಳಿಯಪಡಿಸಿದ್ದಾನೆ.
ಹಾಲೆಲೂಯ. ನೀ ಆ ಜ್ಞಾನೋಕ್ತಿ ಪುಸ್ತಕವನ್ನು ಪ್ರತಿದಿನ ನೀವು ಓದುವುದಾದರೆ, ಬರೀ ಬೋ ಓದುವುದಲ್ಲದೆ ಅದನ್ನು ಗ್ರಹಿಸಿ ಅದನ್ನು ಅನುಭವಿಸಿ ನೋಡುವಂಥವರಾಗಿದ್ದರೆ ಅದು ನಿಮ್ಮ ಜೀವನದಲ್ಲಿ ಕಾರ್ಯ ಮಾಡುವಂಥದ್ದಾಗಿದೆ. ನೀವು ಇನ್ನೊಬ್ಬರಿಗೆ ನ್ಯಾಯ, ನೀತಿ, ಧರ್ಮ ಏನು ಎಂಬುದನ್ನು ಕಲಿಯುವಂತರಾಗಿ ಇನ್ನೊಬ್ಬರಿಗೆ ಹೇಳುವಂಥವರಾಗಿ ದೇವರು ನಿಮ್ಮನ್ನು ಅನುಗ್ರಹಿಸುವಂತನಾಗಿದ್ದಾನೆ. ದೇವರು ಸೊಲೊಮೋನ ಆತನು ಆತನ ಜ್ಞಾನಗಳು ಜ್ಞಾನಯುಕ್ತಿಯಾಗಿ ಜ್ಞಾನೋಕ್ತಿಗಳು ಅಂತ ಬುಕ್ಕಲ್ಲಿ, ಅಂದರೆ ಆ ಪವಿತ್ರಾತ್ಮನ ವರದಿಂದ ನಮಗೆ ಬೈಬಲಲ್ಲಿ ಬರೆದು ಕೊಟ್ಟು ಕಳಿಸಿದ್ದಾನೆ. ಹಾಲೆಲೂಯ. ಈ ಜ್ಞಾನೋಕ್ತಿಗಳಿಂದ ನಾವು ಇನ್ನೊಬ್ಬರಿಗೆ ಹೇಳತಕ್ಕ ಹಾಗೆ, ನಾವು ಕಲಿಯತಕ್ಕ ಹಾಗೆ ನಮ್ಮನ್ನು ಬೆಳೆಸುವಂಥ ಈ ಸತ್ಯವೇದದ ಭಾಗ ಜ್ಞಾನೋಕ್ತಿ ನಮ್ಮನ್ನು ತಿಳಿಯಪಡಿಸುತ್ತೆ. Praise the Lord, hallelujah. ನೀವು ಎಲ್ಲರೂ ದಿನ ಇದರ ಒಂದೊಂದು ವಾಕ್ಯವನ್ನು, ಒಂದೊಂದು ಅಧ್ಯಾಯವನ್ನು ನೀವು ಓದ್ ಓದ್ಕೊಂಡು ಹೋಗ್ತಾ ಇದ್ದರೆ ನಿಮಗೆ ಜ್ಞಾನವನ್ನು ಪ್ರಕಟವಾಗುತ್ತೆ, ತಿಳುವಳಿಕೆಯನ್ನು ಪ್ರಕಟವಾಗುತ್ತೆ. ಇನ್ನೊಬ್ಬರಿಗೆ ತಿಳಿ ಹೇಳತಕ್ಕ ಹಾಗೆ ದೇವರು ನಿಮ್ಮನ್ನು ಆಶೀರ್ವಾದ ಮಾಡುತ್ತಾನೆ. ಹೌದಲ್ವೇ? ನಮ್ಮ ಜೀವನದಲ್ಲಿ ಎಷ್ಟೇ ಕಲಿತಿದ್ರೂ, ಎಷ್ಟೇ ಉನ್ನತ ಕಾರ್ಯ ಮಾಡಿದರೂ ನಮ್ಮಲ್ಲಿ ತಿಳುವಳಿಕೆ, ಜ್ಞಾನ, ನೀತಿ, ನ್ಯಾಯ, ಧರ್ಮ ಇವಿಲ್ಲ ಅಂದರೆ, ಹಾಲೆಲೂಯ. ನನ್ನ ಸಹೋದರ ಸಹೋದರಿಯರೇ, ನೀವು ದಿನ ಜ್ಞಾನೋಕ್ತಿಗಳ ಒಂದು ಅಧ್ಯಾಯವನ್ನು, ಜ್ಞಾನೋಕ್ತಿಗಳ ಅಧ್ಯಯನವನ್ನು ಅಂದರೆ ಅಭ್ಯಾಸ ಮಾಡುವಂಥವರು ನೀವು. ನಾನು ಯಾವಾಗ ಈ ವಾಕ್ಯದ ಒಂದು ರೂಪವಾಗಿ ನಿಮಗೆ ಹೇಳುವ ಒಂದು ವಿಡಿಯೋನ ನಾವು ಕಳಿಸ್ತೀನಿ, ಆವಾಗ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ಆ ವಿಡಿಯೋನ ನೋಡತಕ್ಕರಾಗಿರ್ತೀರಿ. ನಮಗೆ ಫಾಲೋ ಮಾಡಿ ಕೊಡೋರಾಗಿರ್ತೀನಿ. ಹಾಗಾಗಿ ನಮ್ಮ ಚಾನಲ್ಗೆ ನೀವು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಹಾಲೆಲೂಯ, ಆಮೇನ್.